ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರೀತಿಯ ವದಂತಿಗಳು, ಊಹಾಪೋಹಗಳು, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಅಮಾನವೀಯ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸುಮಂತ್ ಸಾವಿಗೆ ಅಣ್ಣಾನೇ ಕಾರಣ ಅನ್ನೋ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಕೂಡ ಮಾಡ್ತಾ ಇದೆ. ಈ ಬೆನ್ನಲ್ಲೇ ಸುದರ್ಶನ್ ಅಂದರೆ ಸುಮಂತ್ ಅಣ್ಣ ಸುದರ್ಶನ್ ಕೂಡ ಪ್ರತಿಕ್ರಿಯೆಯನ್ನು ಕೂಡ ನೀಡಿಬಿಟ್ಟಿದ್ದಾನೆ. ಸೊ ಈ ಒಂದು ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಕುಟುಂಬ ಸಾಕಷ್ಟು ನೋವಿನಲ್ಲಿದೆ, ಬೇಜಾರಾಗಿದೆ, ಒಂದು ರೀತಿಯಲ್ಲಿ ಡಿಪ್ರೆಷನ್ಗೆ ಒಳಗಾಗಿ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇತ್ತ ಕೆಲವೊಂದಿಷ್ಟು ವಿಡಿಯೋ ಕ್ರಿಯೇಟರ್ಸ್ಗಳು ಅಥವಾ ಕೆಲವೊಂದಿಷ್ಟು ಪತ್ರಕರ್ತರು ಅನ್ನುವಂಥವರು ಅವರ ಕುಟುಂಬಕ್ಕೆ ಸಾಕಷ್ಟು ಬೇಜಾರು ನೋವುಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದು ಅವರ ಒಂದು ಆರೋಪವು ಮತ್ತು ಅವರ ಒಂದು ಬೇಜಾರು ಆಗಿರುವಂತಹದ್ದು. ಅಂದರೆ ಕುಟುಂಬಕ್ಕೆ ಆ ರೀತಿಯಾದಂಥ ತೊಂದರೆ ಕೂಡ ಆಗ್ತಾ ಇರುವಂಥದ್ದು ಈಗ ಕಂಡು ಬರ್ತಾ ಇದೆ. ಇನ್ನು ಸುಮಂತ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದ ದಿನದಲ್ಲೂ ಕೂಡ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೆ ಸುಮಂತ್ನ ತಂದೆ ಆಗಿರ್ತಕ್ಕಂತಹ ಸುಬ್ರಹ್ಮಣ್ಯ ಅವರು, ಸುದರ್ಶನ್, ಅದೇ ರೀತಿಯಾಗಿ ತಾಯಿ ಇವರೊಟ್ಟಿಗೆಯೂ ಕೂಡ ನಾನು ಮಾತನಾಡಿದ್ದೆ. ಒಂದಿಷ್ಟು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದೆ. ಇದರ ಬಗ್ಗೆ ಕಳೆದ ವಿಡಿಯೋಗಳಲ್ಲೂ ಕೂಡ ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಗಮನಿಸಿಲ್ಲ ಅಂದರೆ ನಮ್ಮ ಚಾನಲ್ನಲ್ಲಿ ಒಂದು ಪ್ಲೇ ಲಿಸ್ಟ್ ಇದೆ, ಜಸ್ಟಿಸ್ ಫಾರ್ ಸುಮಂತ್ ಅಂತೇಳಿ. ಸೊ ಆ ಒಂದು ಪ್ಲೇ ಲಿಸ್ಟನ್ನು ಕೂಡ ನೀವು ಗಮನಿಸಿದಾಗ ಯಾವ್ಯಾವ ವಿಡಿಯೋಗಳು ಹೇಗಿದ್ದಾವೆ, ಮಾಹಿತಿ ಹೇಗಿದೆ, ಸೊ ಅವರು ಮಾತನಾಡಿರ್ತಕ್ಕಂಥ ಕಾಲ್ ರೆಕಾರ್ಡ್ಗಳಿದ್ದಾವೆ. ಅವರ ಫೇಸ್ ಟು ಫೇಸ್ ಬೇಡ ಅಂತ ಕಾರಣಕ್ಕೆ, ಅವರಿಗೆ ಬೇಜಾರು ಅಂಥದ್ದೆಲ್ಲವೂ ಇರೋ ಕಾರಣಕ್ಕೆ, ಅವರನ್ನು ಕ್ಯಾಮ್ರಾ ಮುಂದೆ ಕೂರಿಸೋದು ಬೇಡ ಅನ್ನೋ ಕಾರಣಕ್ಕೆ ಮಾತನಾಡಿ ಕಾಲ್ ಮೂಲಕನೇ ಮಾಹಿತಿಯನ್ನು ಪಡೆದುಕೊಂಡು ಸ್ವತಃ ಅವರ ಅನುಮತಿಯನ್ನೇ ಪಡೆದುಕೊಂಡು ಆ ಒಂದು ಆಡಿಯೋವನ್ನು ಪ್ರಸಾರ ಮಾಡಿದ್ದೆ. ಸೊ ಗಮನಿಸಿಲ್ಲ ಅಂದರೆ ಈಗಾಗಲೇ ಗಮನಿಸಿ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಸಾಕಷ್ಟು ಜನ ಈ ಒಂದು ಸುಮಂತ್ ಕೇಸಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಪತ್ರಕರ್ತರಾಗಿರ್ಬೋದು, ಡಿಜಿಟಲ್ ವಾಹಿನಿಯವರಾಗಿರ್ಬೋದು, ಅಥವಾ ಸ್ವತಂತ್ರವಾಗಿ ಪತ್ರಿಕೋದ್ಯಮವನ್ನು ನಡೆಸುವಂಥವರಾಗಿರ್ಬೋದು. ಅದೇ ರೀತಿಯಾಗಿ ಕೆಲವು ಮಾಧ್ಯಮಗಳು, ಡಿಜಿಟಲ್ ಮಾಧ್ಯಮ ಹೊರತುಪಡಿಸಿ ಮೇನ್ ಸ್ಟ್ರೀಮ್ ಮಾಧ್ಯಮಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲರೂ ಕೂಡ ಸುಮಂತ್ ಸಾವಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಕೈ ಜೋಡಿಸಬೇಕು. ಹಾಗಂತ ಸುಮಂತನ ಕೊಲೆ ಆಗಿರ್ತಕ್ಕಂಥದ್ದು ಸುಮಂತನ ಅಣ್ಣನಿಂದ ಅಂತ ಹೇಳುವಂಥ ಮನಸ್ಥಿತಿ ಇದೆಯಲ್ಲ, ನಿಜಕ್ಕೂ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈಗ ಕಾಡ್ತಾ ಇರುವಂಥ ಪ್ರಶ್ನೆ. ಈ ಒಂದು ಕುರಿತಾಗಿ ಸುಮಂತ್ ಅಣ್ಣ ಕೂಡ ತನ್ನ ಅಭಿಪ್ರಾಯವನ್ನು ಹೊರಹಾಕಿದ್ದಾನೆ. ಕಾನೂನು ರೀತಿಯಲ್ಲಿ ನಾನು ಹೋರಾಟವನ್ನು ಮಾಡ್ತೇನೆ, ಜೊತೆಗೆ ಈ ರೀತಿಯಾದಂಥ ಆರೋಪವನ್ನು ಮಾಡ್ತಾ ಇರೋರ ವಿರುದ್ಧವೂ ಕೂಡ ಕಾನೂನು ರೀತಿಯಲ್ಲಿ ನಾನು ಏನೇನೆಲ್ಲ ಕ್ರಮವನ್ನು ಜರುಗಿಸೋದಕ್ಕೆ ಸಾಧ್ಯ ಆ ಒಂದು ಕಾರ್ಯಕ್ಕೆ ಮುಂದೆ ಹಾಕ್ತೀನಿ ಅನ್ನೋ ರೀತಿಯಾಗಿ ಮಾತನ್ನು ಹೇಳಿರ್ತಕ್ಕಂಥದ್ದು. ಸೊ ಈ ಸುಮಂತ್ ಅಣ್ಣ ಸುದರ್ಶನ್ ಬಗ್ಗೆ ಒಂದಿಷ್ಟು ನಾವು ಇಲ್ಲಿ ಗಮನಿಸಲೇಬೇಕು. ನಾನು ಆರಂಭದ ದಿನದಲ್ಲೂ ಸುದರ್ಶನ್ ಜೊತೆ ಮಾತನಾಡಿದೆ. ಸುದರ್ಶನ್ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ತಮ್ಮನ ಒಂದು ಸಾವಿಗೆ ನ್ಯಾಯದ ಒಂದು ಕೇಳುವಂತಹ ಪರಿಸ್ಥಿತಿ ಆ ಒಂದು ವ್ಯಕ್ತಿಯಲ್ಲಿ ಇದೆ. ನನಗೆ ನ್ಯಾಯ ಬೇಕು, ನನ್ನ ತಮ್ಮ ಅದು ಹೇಗೆ ಆಗಿಬಿಟ್ಟ ಅನ್ನೋ ಒಂದು ಮುಗ್ಧತೆ ಅವರಲ್ಲಿ ಇದೆ. ಸೊ ಸುಮಂತ್ ಸಾವು ಇದು ಯಾರು ಕೂಡ ಅರಗಿಸಿಕೊಳ್ಳೋದಕ್ಕೆ ಆಗದೇ ಇರುವಂಥ ಒಂದು ಪ್ರಸಂಗ. ಆ ಕುಟುಂಬದ ಬಗ್ಗೆ, ಆ ಕುಟುಂಬದ ಜೊತೆ ಮಾತನಾಡಿರೋದ್ರಿಂದ ಆ ಕುಟುಂಬದ ಮನಸ್ಥಿತಿ ಹೇಗಿದೆ ಅಂತಂದ್ರೆ ಒಂದು ಮುಗ್ಧ ಕುಟುಂಬ, ತಮ್ಮ ಪಾಡಿಗೆ ತಾವು ಇದ್ದಂತಹ ಕುಟುಂಬ ಅದು. ಸೊ ಆ ಒಂದು ಕುಟುಂಬ ಈಗ ಈ ಒಂದು ತನ್ನ ಮಗನನ್ನು ಕಳೆದುಕೊಂಡಿರೋದು ಒಂದು ನೋವಾದರೆ, ಮಗ ಕಳೆದು ಹೋಗಿರುವಂತಹ ನೋವಿಗಿಂತ ಹೆಚ್ಚಾಗಿ ಅವರ ಮೇಲೆ ಕೇಳ್ತಾ ಇರುವಂಥ ಆರೋಪಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ. ಸೊ ನಿಜಕ್ಕೂ ಇದೊಂದು ನೋವಿನ ಸಂಗತಿ ಅಂತಲೇ ಹೇಳ್ಬೋದು. ಇನ್ನು ವಿಕ್ಟಿಮ್ ಫ್ಯಾಮಿಲಿ ಆಗಿರೋದ್ರಿಂದ ಅವರಿಗೆ ತನಿಖೆಯನ್ನು ಅಥವಾ ಇನ್ನೇನೋ ಮಾಡೋದಾಗ್ಲಿ, ಪೊಲೀಸರು ಕೂಡ ಅತಿ ಹೆಚ್ಚು ಒತ್ತಡವನ್ನು ಕೊಡೋದಾಗ್ಲಿ ಈ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪೊಲೀಸರು ಸೂಕ್ಷ್ಮವಾಗಿ ತನಿಖೆಯನ್ನು ಈ ಯಾವ ಹಂತದಲ್ಲಿ ಮಾಡೋದಕ್ಕೆ ಸಾಧ್ಯನೋ, ಹೇಗೆಲ್ಲ ಮಾಡೋದಕ್ಕೆ ಸಾಧ್ಯನೋ ಆ ರೀತಿಯಾಗಿ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಎಫ್ ಎಸ್ ಎಲ್ ವರದಿಯೂ ಕೂಡ ಲಭ್ಯವಾಗಿಲ್ಲ ಅನ್ನೋ ರೀತಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪತ್ರಿಕಾ ಪ್ರಕಟಣೆಯಲ್ಲೂ ಕೂಡ ತಿಳಿಸ್ತಾರೆ. ಸೊ ಈ ವಿಚಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಇನ್ನು ಸುಳ್ಳು ಸುದ್ದಿಯನ್ನು ಹರಡಿಸುವವರ ವಿರುದ್ಧವೂ ಕೂಡ ಕಾನೂನು ಕ್ರಮವನ್ನು ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸೊ ಇಂಥದ್ದೆಲ್ಲವೂ ಕೂಡ ಆಗಿದೆ. ಸೊ ಒಟ್ಟಾರೆಯಾಗಿ ಸುಮಂತ್ ಸಾವಿಗೆ ನ್ಯಾಯ ಸಿಗಬೇಕಾಗಿದೆ. ಸುಮಂತ್ ಸಾವಿಗೆ ನ್ಯಾಯ ಸಿಗುವಂತಹ ಭರದಲ್ಲಿ ಅಥವಾ ಸುಮಂತ್ ಸಾವಿಗೆ ನ್ಯಾಯ ಕೊಡಿಸುವಂತಹ ಭರದಲ್ಲಿ ಅವರ ಕುಟುಂಬವನ್ನ ಈ ಒಂದು ಸಂದರ್ಭದಲ್ಲಿ ಟಾರ್ಗೆಟ್ ಮಾಡೋದು ಇಷ್ಟರ ಮಟ್ಟಿಗೆ ಸರಿ ಎಂಬುದು ಒಂದು ಪ್ರಶ್ನೆ ಆಗಿಬಿಟ್ಟಿದೆ. ಸೊ ಹದಿನೈದು ದಿನಗಳು ಕಳೀತಾ ಇದ್ದ ಹಾಗೆ ಸುಮಂತ್ ಸಾವು ಎಲ್ಲಿ ಮುಚ್ಚೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸತತವಾಗಿ, ಅಂದ್ರೆ ಸು ಸುಮಂತ್ ಸಾವಾದಂತಹ ಸಂದರ್ಭದಿಂದ ಹಿಡಿದು ಹದಿನೈದು ದಿನಗಳ ಕಾಲ ಸತತವಾಗಿ ಸುಮಂತ್ಗೆ ನ್ಯಾಯ ಬೇಕು ಅನ್ನೋ ಕಾರಣಕ್ಕೆ ಜಸ್ಟಿಸ್ ಫಾರ್ ಸುಮಂತ್ ಅಂತೇಳಿ ಸತತವಾಗಿ ವಿಡಿಯೋವನ್ನು ನಮ್ಮ ಚಾನಲಿಂದ ಪ್ರಸಾರ ಮಾಡ್ತಾ ಇದ್ವಿ. ಈ ಬೆನ್ನಲ್ಲೇ ಒಂದಿಷ್ಟು ಆ ರೀತಿ ಈ ರೀತಿಯಾದಂಥ ಕಮೆಂಟ್ಸ್ಗಳು ಅದೆಲ್ಲವೂ ಕೂಡ ಬರ್ತಾ ಇತ್ತು, ಸಹಜವಾಗಿ ಬರ್ತಾ ಇರುತ್ತೆ. ಅದನ್ನು ನಾವು ಅಷ್ಟು ಡೀಪಾಗಿ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಈ ಒಂದು ವಿಚಾರಕ್ಕೆ ಅಂದರೆ ಸುಮಂತ್ ಅಣ್ಣಾನೇ ಕಾರಣ ಅನ್ನೋ ರೀತಿಯಲ್ಲಿ ಸಾಕಷ್ಟು ಒಂದು ಸದ್ದು ಮಾಡ್ತಾ ಇರುವಂಥ ಸುದ್ದಿಗೆ ಸೊ ಅದ್ರ ಬಗ್ಗೆ ಮಾತನಾಡಿ ಅಂತ ಹೇಳಿ ಕೆಲವೊಂದಿಷ್ಟು ಜನ ವಿಶೇಷವಾಗಿ ಕಮೆಂಟ್ಸ್ಗಳನ್ನು ಕೂಡ ಹಾಕ್ತಾ ಇದ್ರು. ಅದನ್ನೆಲ್ಲವನ್ನು ಕೂಡ ಗಮನಿಸಿದಾಗ ಒಂದಿಷ್ಟು ಕೆಲಸದಲ್ಲಿ ಬಿಜಿ ಇರೋ ಕಾರಣದಿಂದಾಗಿ ಮಾತನಾಡೋದಕ್ಕೆ ಆಗಿರಲಿಲ್ಲ. ಅದನ್ನು ಹೊರತುಪಡಿಸಿ ನಿನ್ನೆಯೂ ಕೂಡ ನಾನು ಸುಮಂತ್ ಸಂಬಂಧಪಟ್ಟ ಹಾಗೆ ವಿಡಿಯೋವನ್ನು ಪ್ರಸಾರ ಮಾಡಬೇಕು ಅಂದ್ಕೊಂಡೆ. ಬೇರೆ ಬೇರೆ ವಿಡಿಯೋಗಳು ಪ್ರಸಾರ ಮಾಡುವಂಥ ಗೊಂದಲದಲ್ಲಿರಬೇಕಾದಾಗ ಮಾಡೋದಕ್ಕೆ ಅನಿವಾರ್ಯವಾಗಿ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಸುಮಂತ್ ಸಾವು ಯಾಕಾಯಿತು ಅಥವಾ ಏಕಾಯಿತು ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ಇದುವರೆಗೂ ಪೊಲೀಸರು ಕೂಡ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸಿದ್ರು ಕೂಡ ಅಧಿಕೃತವಾಗಿ ಅಥವಾ ಜನಗಳಿಗೆ ಕಾಣುವ ರೀತಿಯಲ್ಲಿ ಯಾವುದೇ ರೀತಿಯಾಗಿ ಆರೋಪಿಯ ಬಂಧನ ಆಗಲಿ ಅಥವಾ ಇಂಥದ್ದೇನೂ ಕೂಡ ಆಗಿಲ್ಲ. ಮತ್ತು ಈ ಕೇಸ್ ತುಂಬ ಸುಲಭವಾದಂತಹ ಕೇಸಲ್ಲ, ತುಂಬ ಸವಾಲಾಗಿರುವಂತಹ ಕೇಸ್ ಇದು. ಯಾಕೆಂತಂದರೆ ಸುಮಂತ್ ಹೋಗಿರುವಂಥದ್ದು ಬಂದಿರುವಂಥದ್ದು ಯಾವುದೇ ರೀತಿಯಾಗಿ ಸಿ ಸಿ ಟಿ ವಿ ಫೋಟೇಜ್ಗಳಲ್ಲೂ ಕೂಡ ಲಭ್ಯ ಆಗಿಲ್ಲ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇದೆ. ಆ ಸಂದರ್ಭಕ್ಕೆ ಅಲ್ಲಿ ಸುತ್ತಮುತ್ತಲೂ ಕೂಡ ಯಾವುದೇ ಸಿ ಸಿ ಟಿ ವಿ ಇಲ್ಲ ಅನ್ನೋ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಈ ಬೆನ್ನಲ್ಲೇ ಸುಮಂತ್ನ ಸಾವಿನ ಬಗ್ಗೆ ಅಥವಾ ಆ ಸಂದರ್ಭಕ್ಕೆ ಅಲ್ಲಿ ಬಂದು ಹೋದವರು ಯಾರು ಇದನ್ನೆಲ್ಲವನ್ನು ಕೂಡ ಪತ್ತೆ ಹಚ್ಚೋದಷ್ಟು ಸುಲಭವಾದಂತಹ ಕೆಲಸ ಅಲ್ಲ. ಪತ್ತೆದಾರಿ ಕೆಲಸ ಮಾಡುವಂಥದ್ದು ಅಷ್ಟು ಈಸಿಯಾಗಿ ಕೂಡ ಇರೋದಿಲ್ಲ. ಆದರೆ ಈ ಬೆಳ್ತಂಗಡಿ ಪೊಲೀಸರಿಗೆ ಇದೊಂದು ಸವಾಲ್ ಆಗಿರುವಂಥ ಕೇಸ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದರೆ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಪ್ರಕರಣಗಳಾಗಿದ್ದಾವೆ. ಈಗಾಗಲೇ ಆ ಒಂದು ವ್ಯಾಪ್ತಿಯಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಜನರಿಗೆ ಒಂದಿಷ್ಟು ಬೇಜಾರು ಅಂಥದ್ದೆಲ್ಲವೂ ಕೂಡ ಇದೆ. ಎಷ್ಟೋ ಸಾವುಗಳು ನಿಗೂಢ ಸಾವುಗಳಾಗಿಬಿಡ್ತವೆ, ಸಿ ರಿಪೋರ್ಟ್ ಸೇರಿ ಬಿಡ್ತವೆ, ಇಂಥದ್ದೆಲ್ಲವೂ ಕೂಡ ಇದೆ ಅನ್ನೋ ರೀತಿಯಾಗಿ ಜನರ ಮನಸ್ಥಿತಿಯು ಕೂಡ ಈಗ ಹುಟ್ಟಿಕೊಂಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಗಮನಕ್ಕೆ ಇದೆ ಅಂತ ಕಾಣಿಸುತ್ತೆ.
ಸೊ ಈ ಎಲ್ಲದರ ಬೆನ್ನಲ್ಲೇ ಈಗ ಪೊಲೀಸರಿಗೆ ದೊಡ್ಡ ಸವಾಲು ಆಗಿರ್ತಕ್ಕಂಥ ಒಂದು ಸುಮಂತ್ ಸಾವಿನ ಪ್ರಕರಣ ಆದರೆ ಆರಂಭದಲ್ಲೂ ಪೊಲೀಸರು ಇದನ್ನ ಅಸಹಜ ಸಾವು ಅಂತಾನೆ ಭಾವಿಸಿರ್ತಾರೆ. ಅದಾದ ಬಳಿಕ ಸುಮಂತ್ ದೇಹ ಸಿಕ್ಕಂಥ ಸಂದರ್ಭದಲ್ಲಿ ತಲೆ ಮೇಲೆ ಆಗಿರುವಂಥ ಗಾಯಗಳನ್ನು ಗಮನಿಸ್ತಾರೆ. ಯಾರೋ ಜೋರಾಗಿ ಒಡೆದಿರುವ ರೀತಿಯಲ್ಲಿ ಅಥವಾ ಭಾಸವಾಗುವ ರೀತಿಯಲ್ಲಿ ಕಾಣಿಸುತ್ತೆ. ಅದಾದ ಬಳಿಕ ಇದು ಅಸಹಜ ಸಾವಲ್ಲ, ಸಾಮಾನ್ಯವಾಗಿ ಕೊಲೆಯನ್ನು ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಹಾಗಾಗಿ ಸುಮಂತ್ ಸಾವನ್ನ ಈ ಒಂದು ಕೊಲೆಯ ಕೇಸ್ಗಳು ಅಥವಾ ಕಾಲಮ್ಗಳೇನಿದ್ದಾವೆ ಆ ಒಂದು ಕಾಲಮ್ಗಳಲ್ಲಿ ದೂರನ್ನು ಕೂಡ ದಾಖಲಿಸ್ಕೊಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ತಂಡವನ್ನು ಕೂಡ ರಚನೆ ಮಾಡ್ತಾರೆ. ರಚನೆ ಆದ ಬಳಿಕ ಪೊಲೀಸರು ತಮ್ಮ ಕಾರ್ಯವನ್ನು ಮೇಲ್ನೋಟಕ್ಕೆ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು. ಸದನದಲ್ಲಿ ಈ ಸುದ್ದಿ ಏನು ಸದ್ದು ಮಾಡೋದಕ್ಕೆ ಪ್ರಾರಂಭಿಸಿತೋ, ಸದನದಲ್ಲಿ ಈ ಹರೀಶ್ ಪೂಂಜಾ ಅವರು ಅಂದರೆ ಬೆಳ್ತಂಗಡಿಯ ಎಮ್ ಎಲ್ ಎ ಶಾಸಕ ಅಂತ ಏನು ಕರಿತೀವಿ, ಶಾಸಕರು ಈ ಒಂದು ಸದನದಲ್ಲಿ ಕೂಡ ಗೃಹ ಸಚಿವರ ಮುಂದೆ ಈ ಒಂದು ಕೇಸ್ನ ಕುರಿತಾಗಿ ಮಾಹಿತಿಯನ್ನು ಹಂಚ್ಕೊಳ್ತಾರೆ. ಆ ಸಂದರ್ಭಕ್ಕೆ ಗೃಹ ಸಚಿವರು ಕೂಡ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಸದನದಲ್ಲಿ ಚರ್ಚೆ ಆದ ಬಳಿಕ ಈ ಒಂದು ಕೇಸ್ ತುಂಬ ಅಲರ್ಟ್ ಆಗೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಪೊಲೀಸ್ ಅಧಿಕಾರಿಗಳು ಅಲ್ಲಿ ಇನ್ನೂ ಕೂಡ ತುಂಬ ಡೀಪ್ ಆಗಿ ಈ ಒಂದು ಕೇಸಲ್ಲಿ ಇಳಿದುಕೊಳ್ಳೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಇದರ ಬೆನ್ನಲ್ಲೇ ಸುಮಂತ್ ಅಣ್ಣನ ಮೇಲೆ ಆರೋಪವೂ ಕೂಡ ಕೇಳಿ ಬರುತ್ತೆ, ಅಥವಾ ಅವನೇ ಮಾಡಿದ್ದು ಅನ್ನೋ ರೀತಿಯಲ್ಲಿ ತಾವೇ ನಿರ್ಧಾರ ಅಥವಾ ತಾವೇ ತೀರ್ಪಣ ಕೊಡೋ ರೀತಿಯಲ್ಲಿ ಮಾತನಾಡುವಂಥ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸದ್ದು ಮಾಡ್ತಾ ಇದ್ದಾವೆ. ಇದೆಷ್ಟರ ಮಟ್ಟಿಗೆ ಸರಿ? ಈ ರೀತಿಯಾದಂಥ ಒಂದು ಕುಟುಂಬ ಕಣ್ಣೀರಲ್ಲಿ ಇರಬೇಕಾದ್ರೆ ಆ ಕುಟುಂಬಕ್ಕೆ ಹೊರಗಡೆಯವರು ಕೂಡ ಇಷ್ಟೊಂದು ನೋವುಗಳನ್ನು ಕೊಟ್ಟು ಬಿಟ್ರೆ ಆ ಕುಟುಂಬ ಆ ನೋವುಗಳನ್ನು ಹೇಗೆ ಸಹಿಸ್ಕೋಬೇಕು? ತಮ್ಮ ಪ್ರಾಣಕ್ಕೆ ಏನಾದರೂ ತೊಂದರೆಗಳನ್ನು ಮಾಡ್ಕೊಂಡು ಬಿಟ್ರೆ ಅದಕ್ಕೆ ನೇರವಾಗಿ ಯಾರು ಹೊಣೆ ಹಾಕ್ತಾರೆ? ಈ ಎಲ್ಲವನ್ನು ಕೂಡ ನಾವು ಗಮನಿಸಲೇಬೇಕಾಗತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಏನು ಮಾತನಾಡಿದ್ದಾರೆ ಎಲ್ಲವೂ ಕೂಡ ನಿಮಗೆ ಗೊತ್ತಿದೆ. ನಾನು ಅದರ ಬಗ್ಗೆ ಎಷ್ಟು ಚರ್ಚೆ ಮಾಡೋದಿಲ್ಲ, ಬದಲಿಗೆ ಅದು ಸರಿ ಅಲ್ಲ ಅಂತ ಈ ರೀತಿಯಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಬ್ರಹ್ಮಣ್ಯ ಆಗಿರ್ಬೋದು ಅಥವಾ ಸುಮಂತ್ ಅಣ್ಣ ಸುದರ್ಶನ್ ಆಗಿರ್ಬೋದು, ಎಲ್ಲರೂ ಕೂಡ ಮುಗ್ಧರು ಇರುವಂಥವ್ರು. ಸೊ ಅವರು ಕ್ಯಾಮ್ರಾ ಮುಂದೆ ಕೂತ್ಕೊಂಡಿರುವಂಥ ಸಂದರ್ಭದಲ್ಲಿ ಅಥವಾ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ, ಬೇರೆ ಬೇರೆ ಚಾನಲ್ನವರು ಅವರ ಒಂದು ಮಾಹಿತಿಯನ್ನು ಕೂಡ ಅವರಿಂದ ಪಡಿಬೇಕಾದಂಥ ಸಂದರ್ಭದಲ್ಲಿ ತುಂಬ ಮುಗ್ಧತೆಯಿಂದ ಮಾತನಾಡ್ತಿದ್ದಾರೆ. ಏನು ಮಾತನಾಡಬೇಕು, ಯಾವ ಪ್ರಶ್ನೆಗೆ ಎಷ್ಟು ಉತ್ತರವನ್ನು ಕೊಡಬೇಕು, ಏನು ಅನ್ನೋದು ಗೊತ್ತಿಲ್ಲ. ಈಗ ನಿಮ್ಮ ಹೆಸರು ಏನು ಅಂತ ಕೇಳಿದಂಥ ಸಂದರ್ಭದಲ್ಲಿ ಸುದರ್ಶನ್ ಅಂತ ಹೇಳಿಬಿಡ್ತಾರೆ. ಅದನ್ನು ಹೊರತುಪಡಿಸಿ ಬೇರೆ ಡೀಪಾಗಿ ಈಗ ಬೇರೆಯವರೆಲ್ಲ ಹೇಳೋ ರೀತಿಯಲ್ಲಿ ನನ್ನ ಹೆಸರು ಸುದರ್ಶನ್, ನಾನು ಅಲ್ಲಿ ಓದ್ತಿದ್ದೀನಿ, ಇದು ಮಾಡ್ತಿದ್ದೀನಿ, ಹಾಗೆ ಮಾಡ್ತಿದ್ದೀನಿ ಅಂತ ಏನು ಹೇಳ್ತಾರೋ ಆ ರೀತಿಯಾಗಿ ಆಡಂಬರವಾಗಿ ಅವ್ರಿಗೆ ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ. ಅಂದರೆ ಮುಗ್ಧವಾದಂಥ ಕುಟುಂಬ ಅಂತ ಹೇಳ್ತಾ ಇರುವಂಥದ್ದು. ಸೊ ಇದರ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕು, ಆ ಕುಟುಂಬ ಅಷ್ಟು ಮುಗ್ಧತೆಯಲ್ಲಿದೆ. ಆ ಮುಗ್ಧತೆಯನ್ನು ಯಾರ್ಯಾರು ಹೇಗೆ ಬೇಕಾದರೂ ಬಳಕೆ ಮಾಡಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದು ಒಂದು ದೊಡ್ಡ ನೋವಿನ ಸಂಗತಿ ಅಂತಲೇ ಹೇಳ್ಬಹುದು. ಸೊ ಈಗಾಗಲೇ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಗಬೇಕಾಗಿದೆ. ನ್ಯಾಯಕ್ಕಾಗಿ ಪೊಲೀಸ್ ಇಲಾಖೆ ಏನೇನೆಲ್ಲ ಮಾಡೋದಕ್ಕೆ ಸಾಧ್ಯನೋ ಒತ್ತಡಗಳನ್ನು ಪಡೆದುಕೊಂಡು ಅಥವಾ ಮೇಲಾಧಿಕಾರಿಗಳು ಮತ್ತು ಗೃಹ ಇಲಾಖೆಯಿಂದ ಕೂಡ ಮೇಲಿಂದ ಒತ್ತಡ ಬರೋದ್ರಿಂದ ಈಗ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ತುಂಬ ಜೋರಾಗಿ ಅಥವಾ ತುಂಬ ಡೀಪ್ ಆಗಿ ನಡೀತಾ ಇದೆ. ಸೊ ಒಂದು ನೋವಿನ ಸಂಗತಿ ಅಂತಂದರೆ ಈಗ ಎಫ್ ಎಸ್ ಎಲ್ ವರದಿಯು ಕೂಡ ಅಂದರೆ ಕಳೆದ ಎರಡು ದಿನಗಳಿಂದ ಪೊಲೀಸ್ ವರಿಷ್ಠಾಧಿಕಾರಿ ಅವರು ನೀಡಿರುವ ಮಾಹಿತಿಯ ಪ್ರಕಾರ ಎಫ್ ಎಸ್ ಎಲ್ ವರದಿ ಕೂಡ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಇದೊಂದು ಯಾಕೆ ಬಂದಿಲ್ಲ ಏನು ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ಹದಿನೈದು ದಿನಗಳು ಕಳೆದು ಹೋಗ್ಬಿಟ್ರು ಕೂಡ ಎಫ್ ಎಸ್ ಎಲ್ ವರದಿ ಬಂದಿಲ್ಲ ಅಂತಂದರೆ ಏನು ಕೆಲಸ ಮಾಡ್ತಾ ಇದ್ದಾರೆ, ಹೇಗೆ ಕೆಲಸ ಮಾಡ್ತಾ ಇದ್ದಾರೆ? ಸೊ ಈ ಇಂತಹದ್ದೊಂದು ಸಹಜವಾದಂಥ ಪ್ರಶ್ನೆ ಎಲ್ರಿಗೂ ಕೂಡ ಕಾಡ್ತಾ ಇರುತ್ತೆ. ಸೊ ಟೆಕ್ನಿಕಲ್ ಆಗಿ ಅದು ಕೆಲಸಗಳು ಬೇರೆ ಬೇರೆ ರೀತಿಯಾಗಿ ಇರ್ಬೋದು, ಅಲ್ಲಿನ ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ಅದು ಯಾವುದು ಕೂಡ ನಮಗೆ ಗೊತ್ತಿರೋದಿಲ್ಲ ಮತ್ತು ಅದು ನಮಗೆ ಬೇಕಾಗಿಯೂ ಇಲ್ಲ. ನಮಗೆ ಬೇಕಾಗಿರುವಂಥದ್ದು ಒಂದು ಸಾವಿಗೆ ನ್ಯಾಯ, ಅದು ಅತಿ ವೇಗವಾಗಿ ಮತ್ತು ಬೇಗನೆ ಸಿಗಬೇಕಾಗಿರುತ್ತೆ. ಅದನ್ನು ಹೊರತುಪಡಿಸಿ ನಾವ್ಯಾರೂ ಕೂಡ ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದಿಲ್ಲ ಇಲ್ಲಿ. ಹಾಗಾಗಿ ಸುಮಂತ್ ಸಾವಿಗೆ ನ್ಯಾಯ ಸಿಗಬೇಕಾಗಿದೆ. ಸುಮಂತ್ ಸಾವಿಗೆ ನ್ಯಾಯ ಸಿಗುವಂತಹ ಸಂದರ್ಭದಲ್ಲಿ ಅಥವಾ ಸುಮಂತ್ ಸಾವಿಗೆ ನ್ಯಾಯ ಕೇಳುವಂತಹ ಸಂದರ್ಭದಲ್ಲಿ ಯಾರೋ ಏನೋ ಮನಸ್ಸಿಗೆ ಬಂದ ರೀತಿಯಲ್ಲಿ ವಿಡಿಯೋ ಅಂಥದ್ದೆಲ್ಲವನ್ನು ಕೂಡ ಪ್ರಸಾರ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಅವರ ಕುಟುಂಬ ಈಗಾಗಲೇ ಬೇಜಾರಲ್ಲಿ ನೋವಲ್ಲಿ ಇರೋದ್ರಿಂದ ನಿಮ್ಮಿಂದ ಇನ್ನೂ ಹೆಚ್ಚು ನೋವು ಬೇಜಾರು ಅವರ ಕುಟುಂಬಕ್ಕೆ ಆಗೋದು ಬೇಡ. ಸೊ ಹಾಗಾಗಿ ಈ ಒಂದು ವಿಚಾರವನ್ನು ಮತ್ತು ಆ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿರುವಂತಹದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.